ಅತ್ಯಂತ ಪ್ರೀತಿಯಿಂದ ನಾವೆಲ್ಲರೂ ನಿರೀಕ್ಷೆಯಿಂದ ಕಾಯ್ತಾ ಇರುವಂತಹ ನಮ್ಮ ನೆಚ್ಚಿನ ಅಭಿನಯ ಚಕ್ರವರ್ತಿ Kiccha Sudeep. Kiccha Sudeep ಅವರು ವೇದಿಕೆಗೆ ಬಂದಾಯ್ತು. ಚಪ್ಪಾಳೆ ಸದ್ದನ್ನ ಈಗ ಅವ್ರು ಕಾಣ್ತಾರೆ. ಹಾಗಾಗಿ ನಿಮ್ಮ ಪ್ರೀತಿಯನ್ನ ಕಿಚ್ಚನಿಗೆ ತೋರಿಸುವಂತಹ ಸಂದರ್ಭ. ನನ್ನ 3, 2, 1 ಕೌಂಟರ್ನ ಆಧಾರದ ಮೇರೆಗೆ.
ವಂದನಂ ಹರೇ ಗೋಪಕಂದ ಮುರಾರೇ, ವಂದನಂ ಹರೇ ಗೋಪಕಂದ ಮುರಾರೇ. ಆ ಆ ಆ ವಿರಾಗಿ ಮನಕ್ಕೆ ನಿಲುಕ ಸೌಭಾಗ್ಯವೀವ ಬಂಧು ಸುಧಾಮ ಮಿತ್ರ ಸುಗುಣ ಸಿಂಧು ವಂದನಂ ಹರೇ ಗೋಪಕಂದ ಮುರಾರೇ, ವಂದನಂ ಹರೇ ಗೋಪಕಂದ ಮುರಾರೇ. ಮಂದ ಸ್ಥಿತವದನ ಮೃದವಚನ ಸುಧ ಸಿಂಚನಕರ ವಂದನಂ ಹರೇ ಗೋಪಕಂದ ಮುರಾರೇ, ಅಭಿವಂದನಂ ಹರೇ ಗೋಪಕಂದ ಮುರಾರೇ. ಗೋವುಗಳಿಗಾಗಿ ಕಿಚ್ಚ ನುಂಗಿ ಕಾಳಿಂಗ ಬಂದ. ದೇವರಾಜ ಬಲು ರುಷಿತನಾಗಿ ಮಳೆ ಸುರಿಸಲು ಪೊರೆದಿಗ ನಗಹಿಗಿಲಿ. ಮಾಲಕಂಸ ಚಾಣೂರ ಶಕಟ ಸಹ್ಯಾಡಿಯ ಸರಿದಯ ಮಗುಹರಿ. ಭಾವ ಬಲುಗುಣಗಿ ಗೀತಾ ಸುಧೆಯನ್ನು ಉಣಿಸಿದ ಮಹಿಮೆಯ ಕೇಸರಿ. ವಂದನಂ ಹರೇ ಗೋಪಕಂದ ಮುರಾರೇ, ಅಭಿವಂದನಂ ಹರೇ ಗೋಪಕಂದ ಮುರಾರೇ. ಮಂದ ಸ್ಮಿತವದನ ಮೃದವಚನ ಸುಧ ಸಿಂಚನ ಕರ ವಂದನಂ ಹರೇ ಗೋಪಕಂದ ಮುರಾರೇ, ಅಭಿವಂದನಂ ಹರೆ ಗೋಪಕಂದ ಮುರಾರೇ. ಭೌಮಾಸುರನನ್ನು ವಧಿಸಿ ತರುಣಿಯರ ಸೆರೆ ಬಿಡಿಸಿದ ಹಮ್ಮೀರ ಹರಿ. ಭಾಮಿನಿಯರ ಭರ್ತಾರ ನಿಲ್ಲಿಸಿ ಜಗದುಳಿತ ನಿರಂತರ ಗೈದ ಹರಿ. ಭೂಮಿಗೆ ಕಳೆಯಿರಿಸಿದ ದುರುಳರ ನಿವಾರಿಸಿ ಸತ್ಫಲವಿತ್ತ ಹರಿ. ಕಾಲಿತ ವರದ ಮುಕುಂದ ಜನಾರ್ದನ ಕೃಷ್ಣಾಚ್ಯುತ ಗೋವಿಂದ ಹರಿ, ಕೃಷ್ಣಾಚ್ಯುತ ಗೋವಿಂದ ಹರಿ, ಕೃಷ್ಣಾಚ್ಯುತ ಗೋವಿಂದ ಹರಿ, ಕೃಷ್ಣಾಚ್ಯುತ ಗೋವಿಂದ ಹರಿ. ವಂದನಂ ಹರೇ ಗೋಪಕಂದ ಮುರಾರೇ, ಅಭಿವಂದನಂ ಹರೇ ಗೋಪಕಂದ ಮುರಾರೇ. ಮಂದಸ್ಮಿತ ವದನ ಮೃದು ವಚನ ಸುಧ ಸಿಂಚನ ಕರ ವಂದನಂ ಹರೇ ಗೋಪಕಂದ ಮುರಾರೇ, ಅಭಿವಂದನಂ ಹರೇ ಗೋಪಕಂದ ಮುರಾರೇ. ಆ ಆ ಆ.
ಅತ್ಯಂತ ಸಂಭ್ರಮದಿಂದ ನಾವು ನಿರೀಕ್ಷೆಯಿಂದ ಕಾಯ್ತಾ ಇರುವಂತಹ ನಮ್ಮ ನೆಚ್ಚಿನ ಪ್ರೀತಿಯ Kiccha Sudeep ಅವರು ಕಣ್ಣನ್ನ ಮಿಟುಕಿಸದೆ ಈ Yakshagana ಪ್ರೀತಿಯಿಂದ ನಾವು ಇವತ್ತು ಹೇಳ್ಬೋದು. ಅಂತಹ ನೆಚ್ಚಿನ ನಟ ನಮ್ಮ ತುಳುನಾಡಿಗೆ ಬಂದ ಕಾರಣ ತುಳುವ ಮಗನಿಗೆ ಗೌರವವನ್ನ ಸಮರ್ಪಿಸಬೇಕಾಗಿರೋದು ನಮ್ಮ ಕರ್ತವ್ಯ. ಎಲ್ಲಿ ಹೋದ್ರೂ ಕೂಡ ಸನ್ಮಾನವನ್ನ ಸ್ವೀಕರಿಸೋರು ನಮ್ಮ ಕಿಚ್ಚ ಅಲ್ಲ, ಆದ್ರೆ ಪ್ರೀತಿಯಿಂದ ಹೃದಯ ಅಂತರಾಳದಿಂದ ಕೊಡುವಂತಹ ನಮ್ಮ ಈ ಗೌರವವನ್ನ ತುಳುನಾಡಿನ ತುಳುವರ ಪರವಾಗಿ ನೀವು ಪ್ರೀತಿಯಿಂದ ಸ್ವೀಕರಿಸ್ತೀರಿ ಅನ್ನುವಂತಹ ನುಡಿಮುತ್ತುಗಳನ್ನು ಅರ್ಪಿಸ್ತಾ ಈ ಕಷ್ಟ.
ತುಳುನಾಡಿದ ತುಳುವನ ಮನಸ್ಸು ಬಂಗಾರದ ಉಡಲ ಪನ್ಪಿನಕ್ಕೆ ಸಾಕ್ಷಿ ವೇದಿಕೆ ನಮ್ಮ ತೂತ. ಸಾಧನೆ ಮಲ್ತಿನಂಚಿನ ಸಾಧಕೆ ದೇವೇರ್ ಕೊಟ್ಟಿನ ರಡ್ಡು ಕೈಟ್ ಕಾರನ್ನು ಒಯ್ಪಂದೆ ಆ ರಡ್ಡು ಕೈಟ್ ತಾಟಿನ ಬೊಟ್ಟುವೆಗೆ ಆಯನ ಪುಗೇರ್ನ ಬೊಟ್ಟುದು ಆಯಗ ಪ್ರಶಂಸೆ ಕೊರ್ಪೆಗೆ ಜಿಂಜಿ ಮನಸ್ಸು ಆಶೀರ್ವಾದ ಕೊರ್ಪುನವರು ತುಳುವೆ ಮಾತ್ರ. ನಮ್ಮ ನೆಚ್ಚಿನ ಸುದೀಪನ ಬೆನ್ನನ್ನು ತಟ್ಟಿ ಪ್ರೋತ್ಸಾಹಿಸ್ತಾರೆ, ಆಶೀರ್ವಾದದ ನುಡಿಮುತ್ತುಗಳನ್ನ ಕೊಡ್ತಾರೆ. ಮುಸ್ಸಂಜೆಯ ಈ ವೇಳೆಯಲ್ಲಿ ಮುಸ್ಸಂಜೆಯ
ಹೇಗಿದ್ದೀರಿ? ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರಿಗೆ, ಗೆಳೆಯರಿಗೆ ನಮಸ್ಕಾರ ಹೇಳ್ತಾ, ನಿಮ್ಮೆಲ್ಲರಿಗೂ ನಮಸ್ತೆ ಹೇಳ್ತಾ, ಇವರು ಅವಾಗಿಂದ ನಮ್ಮ ತುಳುನಾಡಿಗೆ, ನಮ್ಮ ತುಳುನಾಡಿಗೆ ಅಂದ್ಬಿಟ್ಟು ನಮ್ಮನ್ನ ಹೊರಗಡೆ ಅವ್ರು ಮಾಡ್ತಾ ಇದ್ದಾರೆ. tulunadu ನಮ್ಮ ಕರ್ನಾಟಕದಲ್ಲಿದೆ, ಕರ್ನಾಟಕ ನಮ್ಮ ಹೃದಯದಲ್ಲಿ ತಾನೇ ಇದೆ. ಒಂದು ಮಾತು ಮಧ್ಯದಲ್ಲಿ ಹೇಳಿದ್ರು, ನಾವು ಅರ್ಧ ಈ ಕಡೆಯವರು ಅಂತ. ನೋಡಿ, ನಮ್ಮ ಅಪ್ಪಂಗೆ ಕರ್ನಾಟಕದಲ್ಲೆಲ್ಲ ಹೋಗಿ ಹೋಗಿ ಇಲ್ಲಿನ ಹುಡುಗಿನೇ ಇಷ್ಟ ಆಗಿದ್ದು. ಪ್ರತಿಯೊಂದು ಸಾರಿ ಇಲ್ಲಿಗೆ ಕರೆದಾಗ ಬಹಳ ಖುಷಿಯಾಗೋದೇನಕ್ಕಂದ್ರೆ, ಈ ನಾಡಿನ ಬಗ್ಗೆ ಗೊತ್ತಿರೋದು, tulu ಜನಗಳ ಬಗ್ಗೆ ಗೊತ್ತಿರೋದೇನೆಂದ್ರೆ ಸಿಕ್ಕಾಪಟ್ಟೆ ಸ್ವಾಭಿಮಾನಿಗಳು ಅಂತ. ಸೊ ಬಹಳ ಈಸಿಯಾಗಿ ತಾವು ಯಾರನ್ನು ಇಷ್ಟಪಡಲ್ಲ ಅಂತ ಬಹಳ ಚೆನ್ನಾಗಿ ಗೊತ್ತು. ಅಂಥದ್ರಲ್ಲಿ ನಿಮ್ಮ ಮನಸ್ಸುಗಳಲ್ಲಿ ಎಲ್ಲೋ ಒಂದು ಚಿಕ್ಕ ಜಾಗ ನಮಗೆ ಕೊಟ್ಟಿದ್ದೀರಾ ಅಂದರೆ ತಾವೇನು ಆ ಒಂದು ನಮಗೆ ಅದು ಯಾವುದು ಬೇಡ. ಆ್ಯಂಡ್ ಇಲ್ಲಿ ನಿಮ್ಮ ಒಂದು ಗೌರವ ನಾನು ಸ್ವೀಕರಿಸಿಲ್ಲ ಅಂತ ಅನ್ಕೊಂಬೇಡಿ. ನನಗೆ ಹೋದಲ್ಲಿ ಏನಾದರೂ ಸ್ವೀಕಾರ ಮಾಡಿದಾಗ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಅದಕ್ಕೋಸ್ಕರ ಬಂದೆ ಅಂತ ಅನಿಸುತ್ತೆ ನನಗೆ. ಅದು ಬೇಡಿ, ನಾನು ಬಂದಿದ್ದು ಕೇವಲ ನನ್ನ ಸ್ನೇಹಿತರಿಗೋಸ್ಕರ, ಇಲ್ಲಿ ನಡೀತಾ ಇರುವಂಥ ಬಹಳ ಒಳ್ಳೆ ಕೆಲಸಕ್ಕಾಗಿ ಹಾಗೂ ನಿಮಗಾಗಿ, ನೀವು ನಮ್ಮಲ್ಲಿಟ್ಟಿರೋ ಪ್ರೀತಿಗಾಗಿ ಅಷ್ಟೇ, ಬೇರೆ ಏನಿಲ್ಲ.
ಇದ್ರ ಮೇಲೆ ನನ್ನ ತಾಯಿ ತುಂಬ ಚೆನ್ನಾಗಿ tulu ಮಾತಾಡ್ತಾರೆ. ಒಂದು ದಿವಸ ಅವ್ರನ್ನ ಕಳಿಸ್ಕೊಡ್ತೀನಿ, ನೀವು ಕೇಳಿ. ನಾನೇ ಮಾತಾಡ್ತಾ ಇದ್ದೀನಿ ಅನ್ಕೊಳ್ಳಿ, ನನಗೆ ಬೇರೆ ಏನು ಹೇಳ್ಕೊಟ್ಟಿಲ್ಲ. ಎಂಚಿನ ಮಾರರೆ ಉಣಸಾಂಡ ಇಷ್ಟು ಹೇಳ್ಕೊಟ್ಟಿದ್ರು ನನಗೆ. ಯಾಕಂದರೆ ಬಂದವರಿಗೆ, ಅತಿಥಿಗಳಿಗೆ ಕೆಲವು ಮಾತಾಡೋದಕ್ಕೋಸ್ಕರ ಎರಡು ಹೇಳ್ಕೊಟ್ಟಿದ್ವಿ. ಇನ್ನು ಸುಮಾರು ಒಂದು 22 ವರ್ಷದ ಸ್ನೇಹಿತರು ನನಗೆ ಪ್ರವೀಣ್ ಶೆಟ್ಟರು. ಅವ್ರು ಸಿಕ್ಕಿದಾಗೆಲ್ಲ ನಮಗೆ ದುಬೈಲಿ ಸಿಗ್ತಾ ಇದ್ರು. ಸೊ ನಮಗೆ tulu ಹೇಳಿಕೊಟ್ಟಿಲ್ಲ ಅವರು. ಪ್ರತಿ ಸಾರಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಯಾವಾಗಲೂ ಮಂಗಳೂರಿನ ಬಂದು ಹೋಗ್ತಾ ಇದ್ವಿ. ಬಟ್ ಆದರೆ ಇತ್ತೀಚೆಗೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಿಮ್ಮವ್ರು ತುಂಬ ಜನ ಬಂದ್ಬಿಟ್ಟು ಕನ್ನಡ ಯಾವುದು, tulu ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ಈಗ. ಖುಷಿಯಾಗೋದು ಕನ್ನಡ ಚಿತ್ರರಂಗದಲ್ಲಿ ಎಲ್ಲೋ ಒಂದು ಕಡೆ ನಾನಿಲ್ಲಿ ಬಂದಾಗೆಲ್ಲ ಒಂದು ಮಂಗಳೂರು, ಮ್ಯಾಂಗ್ಳೂರು, ಉಡುಪಿ tulu ಚಿತ್ರರಂಗ ಅಂತ ಕೇಳ್ಪಡ್ತಾ ಇದ್ವಿ. ಬಟ್ ಇವಾಗ ಅದು ಅಲ್ಲಿಗೆ ಬಂದು ಅಲ್ಲೂ ಕೂಡ ಎಲ್ಲದೂ ನಮ್ಮದು ಅಂತ ಹೇಳ್ತಾರೋ ನಿಮ್ಮಗಳಿಗೆ, ನಿಮ್ಮ ಕಲೆಗೆ ನಾನು ಇಲ್ಲಿ ನಿಂತ್ಕೊಂಡು ಅಭಿನಂದಿಸ್ತೀನಿ. ವೇದಿಕೆ ಮೇಲೆ ಅಷ್ಟು ಚೆನ್ನಾಗಿ ನೃತ್ಯ ಮಾಡಿದಂಥ ಎಲ್ಲ ಕಲಾವಿದರಿಗೂ ನಮಗೋಸ್ಕರ ಮಾಡಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ, ಇಬ್ಬರು ಲಾಸ್ಟಲ್ಲಿ ಬಂದರು, ತಿರುಗಿದ್ರು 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 ತಿರುಗಿದ್ರು. ಶೆಟ್ರೆ, ನಾವೆಲ್ಲರೂ ಎರಡು ರೌಂಡ್ ಹತ್ರ ಹೊಡೆದ್ರೆ ನಿಲ್ಲೋದೇ ಇಲ್ಲ ಲೈಫಲ್ಲಿ ಆಮೇಲೆ, ಅಲ್ಲ? ಅದು ಗೊತ್ತಿಲ್ಲ ಅದು ಯಾವ ಥರ ಅದು. ಸೊ ಆ ಥರ ಕಲೆ ನಿಮ್ಮಲ್ಲಿ ಮಾತ್ರ ಇರೋದು, ಅದನ್ನು ಓಪನ್ ಆಗಿ ಹೇಳ್ತೀನಿ ನಾನು. ಆ್ಯಂಡ್ ಅಷ್ಟು ಸುತ್ತದ ಮೇಲೇನು ಬ್ಯಾಲೆನ್ಸ್ ಆಗಿದ್ರಲ್ಲ ಶೆಟ್ರೆ, ನೀವು ಎರಡು ಗ್ಲಾಸಲ್ಲಿ ಬಿದ್ದೋಗ್ತೀರ. ಕಲೆ ಅನ್ನೋದು ಏನಿದೆ, ನಾವು ನಮ್ಮಲ್ಲಿ ಏನಿದೆ, ನಾವು ಚಿತ್ರರಂಗದಲ್ಲಿ ಇರ್ಬೇಕಾದ್ರೆ ಅಭಿನಯ ಚಕ್ರವರ್ತಿ ಅಂತ ಕರಿತೀರಿ, ಬಾದ್ಶಾಹಿ ಕರಿತೀರಿ. ಬಟ್ ಒಂದು ಮಾತು ಸತ್ಯ ಹೇಳ್ತೀನಿ, ನಾವು ಸ್ವಲ್ಪ ಹೊರನೋಟಕ್ಕೆ ಹೋಗಿ ಪ್ರತಿಯೊಂದು ಕಡೆ ಹೋದಾಗಲೇ ಗೊತ್ತಾಗೋದು ನಾವಿನ್ನೂ ಎಷ್ಟು ಚಿಕ್ಕವನು ಅಂದ್ಬಿಟ್ಟು. ಆ ಕಲೆ ಮುಂದೆ ನಾವು ಅದೃಷ್ಟಶಾಲಿಗಳು, ನಮಗೊಂದು ಸ್ಥಾನ ಸಿಕ್ತು ಚಿತ್ರರಂಗದಲ್ಲಿ, ಒಂದೇನೋ ಹೆಸರು ಮಾಡಿದ್ವಿ. ಬಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಕಲಾವಿದರ ಮುಂದೆ ನಾವು ಬಹಳ ಚಿಕ್ಕವರು. ಅದೃಷ್ಟ ಚೆನ್ನಾಗಿತ್ತು ಅಷ್ಟೇ. ಕರೆದಿದ್ದಕ್ಕೆ thanks ಹೇಳ್ತಾ ಈಗ ಅಲ್ಲಿ ವೇದಿಕೆ ಮೇಲೆ ಕೂತ್ಕೊಂಡು ಈ ಪುಸ್ತಕ ನೋಡ್ತಾ ಇದ್ದೆ. ಸ್ವಲ್ಪ ಗೊತ್ತಿತ್ತು ನನಗೆ, ಮನೆಗೆ ಬಂದಾಗ ಹೇಳಿದ್ರು, ಇಲ್ಲ ನನ್ನ ಸ್ನೇಹಿತರು ಮಿಕ್ಕಿದವ್ರು ಇಲ್ಲಿ ಬಂದಾಗ ಹೇಳ್ತಾ ಇದ್ರು. ಎಷ್ಟು ಅದ್ಭುತವಾಗಿದೆ ನೋಡಿ ಈ ಬುಕ್ಲೆಟ್.
ಎಷ್ಟು ಸಾಧನೆಗಳು, ಇದಕ್ಕೆ ಬಹಳ ದೊಡ್ಡ ಮನಸ್ಸು ಬೇಕು. ಹಾಗೇನೆ ಇಲ್ಲಿ ಒಳಗಡೆ ಹೋಗ್ತಾ ಇದ್ರೆ ಡೊನೇಟ್ ಮಾಡಿರೋದು ಫೋಟೋಗಳು ಹಾಕಿದ್ದಾರೆ. ಜೀವನದಲ್ಲಿ ಬರೀ ದುಡಿಯೋದು ಮಾತ್ರ ಅಲ್ಲ, ಇದಿಷ್ಟು ಮಾಡಬೇಕಾದದ್ದನ್ನು ತಾವೆಲ್ಲರೂ ಮಾಡಿದಿರಿ. Great sir, I have no words. 8 ವರ್ಷದಲ್ಲಿ 11.5 ಕೋಟಿ ವರ್ತ್ ಪ್ರಾಜೆಕ್ಟ್ಸ್ ಅಂದರೆ this is very huge. ಪ್ರತಿಯೊಂದಕ್ಕೂ ಒಂದು ಸೋಷಿಯಲ್ ವರ್ಕ್. ನಾನಿಲ್ಲಿ ಬರಬೇಕಾದ್ರೆ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರು. ಅಫ್ಕೋರ್ಸ್ ಇಲ್ಲಿನ ಸ್ನೇಹಿತರು ಕರೆದ್ಮೇಲೆ ಹಿಂದೆ ಮುಂದೆ ನಾನು ನೋಡಿಲ್ಲ, ಬರ್ತೀನಿ. ಬಟ್ ಬರ್ತಾ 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 ಒಳಗಡೆ ಗೇಟ್ ಎಂಟ್ರ್ ಆದೆ. ಗೇಟ್ ಎಂಟ್ರ್ ಆದ್ಮೇಲೆ ಕಾರ್ಗಳನ್ನ ನೋಡಿದೆ.
ನಮಸ್ಕಾರ ಅಂತ ಹೇಳೋದನ್ನ ಕೇಳೋದಕ್ಕಾಗಿ ನಮ್ಮ ಕಿವಿಗಳು ಕಾತರದಿಂದ ಕಾಯ್ತಾ ಇವೆ. ಹಾಗಾದ್ರೆ ಬನ್ನಿ, ಸುದೀಪನ ಮಾತಿಗಾಗಿ ವೇದಿಕೆ ಅಂತ ಹೇಳ್ತಾ ಚಪ್ಪಾಳೆಯೊಂದಿಗೆ ಮಾತಿನ ಮಂಟಪಕ್ಕೆ ಸ್ವಾಗತಿಸೋಣ ನಮ್ಮ ನೆಚ್ಚಿನ ಅಭಿನಯ ಚಕ್ರವರ್ತಿ.